ಅವರ ವೈಯಕ್ತಿಕ ವಿಚಾರದಲ್ಲಿ ಅವ್ರು ಏನು ಮಾಡಿದ್ದಾರೆ, ಆದರೆ ನಮ್ಮದು ಭಾಳ ಸ್ಪಷ್ಟವಾದ ನಿಲುವಿದೆ. ಪ್ರಧಾನಮಂತ್ರಿಗಳಾಗಲಿ, ನಮ್ಮ ಗೃಹ ಸಚಿವರಾಗಲಿ ಅಥವಾ ನಮ್ಮ ರಾಜ್ಯದ ಲೀಡರ್ಸ್ಗಳಾಗಲಿ ಭಾಳ ಸ್ಪಷ್ಟವಾಗಿದೆ. ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಮತ್ತು ಕೂಡಲೇ ಕಾನೂನು ಕ್ರಮ ತೆಗೆದುಕೊಂಡು ಅವ್ರನ್ನ ವಾಪಸ್ ತೊಗೊಂಡು ಬಂದು ಶಿಕ್ಷೆಗೆ ಗುರಿ ಮಾಡಬೇಕು ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿದೆ.
ಇಲ್ಲಿ ನಿನ್ನೆ ಪ್ರಿಯಾಂಕ್ ಖರ್ಗೆ ಹೇಳ್ತಾ ಇದ್ರು,
ಇಲ್ಲ, ಕೇಂದ್ರ
ಸರ್, ಈಗ ಪಾಸ್ಪೋರ್ಟ್ ರದ್ದು ಮಾಡ್ತಾ ಇರಲ್ಲ ಅಂತ ಸರ್.
ಅಮಿತ್ ಶಾನೇ ಡೈರೆಕ್ಟರ್ ಇದ್ರದ್ದು ಅಂತ.
ಪಾಸ್ಪೋರ್ಟ್
ಆಧಾರರಹಿತವಾಗಿ ಏನು ಬೇಕಾದರೂ ಹೇಳ್ಬೋದು.
ಸರ್, ಈಗ ಅವ್ರ ಪಾಸ್ಪೋರ್ಟ್ ರದ್ದು ಮಾಡ
ಈಗ ನೀವು ಒಂದು ಕಡೆ ಆಡಿಯೋ ಇದೆ, ಯಾರ್ಯಾರು ಶಾಮೀಲಾಗಿದ್ದಾರೆ ಅಂತ ನೀವೇ ಬಿತ್ತರಿಸಿದ್ದು, ಅದಕ್ಕೇನು ಹೇಳ್ತಾರೆ ಅವರು?
ಈಗ ಕೇಂದ್ರ ಸರ್ಕಾರ ಈಗ ಅವ್ರ ಪಾಸ್ಪೋರ್ಟ್ ಯಾಕೆ ರದ್ದು ಮಾಡ್ತಾ ಇಲ್ಲ ಅಂತ ಸಿ ಎಂ ಕೂಡ
ಪಾಸ್ಪೋರ್ಟ್ ಯಾಕೆ ರದ್ದು ಮಾಡ್ತಾ ಇಲ್ಲ?
ಪಾಸ್ ಪಾಸ್ಪೋರ್ಟ್ ರದ್ದು ಮಾಡೋದಕ್ಕೆ ಈಗ ಪ್ರಕ್ರಿಯೆ ಈಗ ಪ್ರಾರಂಭ ಮಾಡಿದ್ದಾರೆ.
ಲೆಟರ್ ಬರೆದಿದ್ದಾರೆ.
ಅವ್ರನ್ನ ಅಲ್ಲಿ ಅರೆಸ್ಟ್ ಮಾಡೋಕ್ಕಾಗಲಿ, ರೆಡ್ ಕಾರ್ನರ್ ಬ್ಲೂ ಕಾರ್ನರ್ ಮಾಡೋಕ್ಕಾಗಲಿ, court warrant is very important. ಎಷ್ಟು ದಿವ್ಸ ತೊಗೊಂಡ್ರು ಕೋರ್ಟ್ ವಾರಂಟ್ ಮಾಡೋಕ್ಕೆ? ಕಾನೂನಲ್ಲಿ ಎಲ್ಲದಕ್ಕೂ ಪ್ರಕ್ರಿಯೆ ಇದೆ, ಆ ಪ್ರಕ್ರಿಯೆ ಫಾಲೋ ಮಾಡೋದಿಲ್ಲ. ಆ ಮೇನ್ ಕಲ್ಪ್ರಿಟಿನ್ ಬಿಟ್ಟು ಮಿಕ್ಕಿದೆಲ್ಲ ಪ್ರಯತ್ನಗಳೆಲ್ಲ ಮಾಡ್ತಾ ಇದ್ದಾರೆ.
ಅಲ್ಲ, ಪ್ರೊಟೆಕ್ಷನ್ ಮಾಡ್ತಾ ಇದೆ ಸೆಂಟ್ರಲ್.
ಅಂದ್ರೆ ರಾಜ್ಯ ನಾಯಕರು ಯಾರು ಪತ್ರ ಬರೀತಾ ಇಲ್ಲ, ಕೇಂದ್ರದ ಮೇಲೆ ಒತ್ತಡ ಆಗ್ತಾ ಇಲ್ಲ ಬಿಜೆಪಿ ನಾಯಕರು ಅಂತ.
ಪತ್ರ ಪತ್ರ ಬರೆದಲ್ರಿ, ಕೋರ್ಟ್ನಿಂದ ವಾರಂಟ್ ಇಶ್ಯೂ ಆದ್ರೆ ತಾನೇ ಆಗೋದು. ಪತ್ರ ಬರೆಯುವಂಥದ್ದು ರಾಜಕೀಯ ತೋರಿಕೆಗಾಗಿ ಪತ್ರ. ಈಗ ಕೋರ್ಟ್ ಮೊನ್ನೆ ಏನು ಕೋರ್ಟ್ ವಾರಂಟ್ ಇಶ್ಯೂ ಆಯಿತು, ಈಗ ಅಲ್ಲಿ ನಿಜವಾದಂಥ ಕಾನೂನು ಪ್ರಕ್ರಿಯೆ ಅಲ್ಲಿ ಪ್ರಾರಂಭ ಆಗುತ್ತೆ.
ಅಲ್ಲ, ಅಮಿತ್ ಶಾ ಅವ್ರಿಗೆ ಮೊದಲೇ ಗೊತ್ತಿತ್ತಿದ್ದು, ಆದ್ರೂ ಪ್ರೊಟೆಕ್ಷನ್ ಮಾಡ್ತಾ ಇದ್ದಾರೆ.
ನೋಡಿ, ಅದು ಸುಮ್ಮ ಸುಮ್ಮನೆ ಆಧಾರ ರಹಿತವಾಗಿ ಏನಾದರೂ ಹೇಳ್ಬೋದು.
ಇಲ್ಲ.
ಈಗ ಈಗ ನಮಗೂ ಗೊತ್ತಿದೆ, ಇದು ಕೆಲವು ಕಾಂಗ್ರೆಸ್ ಲೀಡರ್ ಕೈಯಲ್ಲಿ ಇತ್ತು, ಸುಮಾರು ಒಂದು ವರ್ಷ ಆಗಿದೆ ಇದು. ಈಗ ಎಲೆಕ್ಷನ್ ಸಂದರ್ಭದಲ್ಲಿ ರಾಜಕೀಯವಾಗಿ ದುರ್ಬಳಕೆ ಮಾಡಿದ್ದಾರೆ ಅಂತ ಆಪಾದನೆ ಮಾಡ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.